ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಮಲ್ಲಿಗೆಯ ಗಿಡಗಳ ಎಲೆಗಳು ಹಳದಿಯಾಗಲು ಕಾರಣವೇನು? ನನ್ನ ಮಲ್ಲಿಗೆ ಗಿಡದ ಎಲೆಗಳು ಹಳದಿಯಾಗಿ ಉದುರ್ತದೆಯೋ ಎಂಬುದು ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಮಲ್ಲಿಗೆಯ ಗಿಡದ ಎಲೆಗಳು ಹಳದಿಯಾಗಲು ತುಂಬ ಕಾರಣಗಳಿವೆ, ನಾನಾ ಕಾರಣಗಳಿವೆ. ಇಂಥದ್ದೇ ಒಂದೇ ಕಾರಣ ಅಂತ ಪರ್ಟಿಕ್ಯುಲರ್ ಆಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ನನ್ನ ಗಿಡಗಳು ಹಳದಿಯಾಗಿದೆ ಅಂತ ಹೇಳಿದರೆ ಹೌದು, ಖಂಡಿತವಾಗಿಯೂ ನನ್ನ ಗಿಡಗಳು ಹಳದಿಯಾಗಿದೆ. ಯಾವ ರೀತಿ ನಮ್ಮ ಗಿಡದ ಎಲೆಯ ಬಣ್ಣಗಳು ಇರಬೇಕು ಅಂತ ಹೇಳಿದರೆ ಹಚ್ಚ ಹಸಿರು ಅಂದರೆ ಡಾರ್ಕ್ ಗ್ರೀನ್ ಅಂತ ಹೇಳ್ತೇವೆ. ನಿಮಗೆ ಉದಾಹರಣೆಗೆ ಕೊಡಬೇಕಂದ್ರೆ ಈಗ ನಾವು ಹೊಸ ಗಿಡ ನೆಟ್ಟಾಗ ತುಂಬ ಡಾರ್ಕ್ ಹಸಿರು ಕಲರ್ ಇರುತ್ತೆ, ಆ ರೀತಿ ಇರಬೇಕಾ ಅಥವಾ ತುಂಬ ಹಳದಿ ಕಲರ್ ಇರಬೇಕಾ? ಯಾವ ರೀತಿ ಕಲರ್ ಇರಬೇಕು? ಮಲ್ಲಿಗೆ ಗಿಡ ಒಂದು ಆರೋಗ್ಯವಾದ ಗಿಡ ಅಂತ ಹೇಳಲಿಕ್ಕೆ ಯಾವ ರೀತಿಯ ಬಣ್ಣ ಇರಬೇಕು ಎಂಬುದು ಕೂಡ ನಾನು ತಿಳಿಸ್ತೇನೆ. ನಮ್ಮ ಗಿಡ ಆರೋಗ್ಯವಾಗಿದೆ ಅಂತ ನಾವು ಹೇಗೆ ತಿಳ್ಕೊಳ್ಳೋದು ಅಂತ ಹೇಳಿದರೆ, ತುಂಬ ಹಚ್ಚ ಹಸಿರಾಗಿದ್ದರೂ ಒಳ್ಳೆಯದಲ್ಲ. ಅಂದರೆ ತುಂಬ ಡಾರ್ಕ್ ಹಸಿರಾಗಿದ್ದರೆ ಏನಾಗ್ತದೆ ಅಂತ ಹೇಳಿದರೆ ಗಿಡದಲ್ಲಿ ಹೂ ಕಡಿಮೆ, ಇಳುವರಿ ತುಂಬಾ ಕಡಿಮೆ, ನಿಮ್ಮ ಗಿಡ ಬೆಳವಣಿಗೆ ಜಾಸ್ತಿ ಆಗ್ತಾ ಹೋಗ್ತದೆ ವಿನಃ ಗಿಡದಲ್ಲಿ ಹೂ ತುಂಬಾ ಕಡಿಮೆ ಇರ್ತದೆ. ಅಂದರೆ ನಾನು ಹೇಗೆ ಹೇಳೋದು, ಬುಷಿಯಾಗಿ ಗಿಡ ಇರ್ತದೆ, ಆದರೆ ಹೂ ಕಡಿಮೆ ಇರ್ತದೆ. ಅದೇ ಡಾರ್ಕ್ ಹಳದಿ ಅಂದರೆ ತುಂಬ ಹಳದಿ ಕಲರ್ ಇದೆ, ಅದರಲ್ಲಿ ಹಸಿರು ಕಲರ್ ಕಾಣ್ತಾನೇ ಇಲ್ಲ, ಪೂರ್ತಿಯಾಗಿ ಹಳದಿ ಕಲರ್ ಕಾಣ್ತಾ ಇದೆ ಅನ್ನೋ ಹಾಗಿದ್ದರೆ ನೀವು ಖಂಡಿತವಾಗಿಯೂ ಅಲ್ಲಿ ನಿಮ್ಮ ಗಿಡದಲ್ಲಿ ಏನೋ ಸಮಸ್ಯೆ ಇದೆ ಅಂತ ಅರ್ಥ. ಒಂದ ಏನು ಆ ರೀತಿ ಹಳದಿ ಆಗಲಿಕ್ಕೆ ಕಾರಣ ಏನಂತ ಹೇಳಿದರೆ, ಒಂದ ನೀರು ಕಡಿಮೆ, ಅಥವಾ ಗಿಡದ ಬುಡದಲ್ಲಿ ಗೊಬ್ಬರದ ಅಂಶ ಇಲ್ಲವೇ ಇಲ್ಲ, ಅಥವಾ ಗೊಬ್ಬರದ ಅಂಶ ತುಂಬಾ ಕಡಿಮೆ ಇದೆ ಅನ್ನುವ ಹಾಗಿದ್ರೆ ಹಾಗೆ ಆಗ್ತದೆ. ಮತ್ತು ಇವಾಗಿನ ತುಂಬ ಬಿಸಿಲು, ಬಿಸಿಲಿಗೂ ಹಾಗೆ ಆಗ್ತದೆ. ಅಥವಾ ನೀವು ಹಾಕಿದಂತಹ ಗೊಬ್ಬರ ಹೆಚ್ಚು ಕಡಿಮೆ, ಕಡಿಮೆ ಆದರೆ ಹಳದಿ ಆಗೋದಿಲ್ಲ. ಒಂದು ವೇಳೆ ಜಾಸ್ತಿ ಆಯಿತು ಅನ್ನುವ ಹಾಗಿದ್ರೆ ನಿಮ್ಮ ಗಿಡದ ಎಲೆಗಳು ಎಲೆಯ ಬಣ್ಣನೇ ಚೇಂಜ್ ಆಗ್ತದೆ. ಒಂದು ನೆಕ್ಸ್ಟ್ ಎರಡು ಮೂರು ದಿನ ಬಿಟ್ಟು ನೋಡಿದಾಗ ನಿಮ್ಮ ಗಿಡದ ಬಣ್ಣದ ಕಲ್ಲರೇ ಚೇಂಜ್ ಆಗ್ತದೆ, ಎಲೆ ಅಲ್ಲಿಗೆ ಉದುರು ಹೋಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದು ನೀವು ಹಾಕಿದಂತಹ ಗೊಬ್ಬರ ಜಾಸ್ತಿ ಆದರೆ ಅಂತಹ ಸಮಸ್ಯೆ ಬರ್ತದೆ. ಅದಕ್ಕೋಸ್ಕರ ನಾವು ಯಾವುದೇ ಗೊಬ್ಬರ ಅಥವಾ ಏನೇ ಹಾಕುವುದಿದ್ರೂ, ಏನೋ ಕೆಲವರು ಹೇಳ್ತಾರೆ ಇಷ್ಟೇ ಕ್ವಾಂಟಿಟಿಯಲ್ಲಿ ಹಾಕಬೇಕು, ಇಷ್ಟು ಏನು ಇಷ್ಟು ಕ್ವಾಂಟಿಟಿಯಲ್ಲಿ ಹಾಕಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ನೋಡಿ, ನಾವು ಅಷ್ಟೇ ಕ್ವಾಂಟಿಟಿಯಲ್ಲಿ ಹಾಕಬೇಕು. ಅದನ್ನು ಬಿಟ್ಟು ನಾವು ನಮ್ಮ ಇಷ್ಟದಂತೆ ಒಟ್ಟಾರೆಯಾಗಿ ಹಾಕಿದರೆ ನಮ್ಮ ಗಿಡ ತುಂಬಾ ಹಳದಿಯಾಗಿ ಗಿಡದ ಎಲೆ ಉದುರುವುದು, ಗೆಲ್ಲು ಸಾಯುವುದು, ಗಿಡಗಳು ಸಾಯುವುದು, ಅಂತಹ ರೋಗಕ್ಕೆ ನಮ್ಮ ಗಿಡಗಳು ತುತ್ತಾಗ್ತದೆ. ಗಿಡ ಹಳದಿ ಆದರೆ ಏನಾಗ್ತದೆ ಅಂತ ಹೇಳಿದರೆ ನಮ್ಮ ಗಿಡದಲ್ಲಿ ಹೂ ತುಂಬಾ ಕಡಿಮೆ ಆಗ್ತದೆ. ತುಂಬ ಅಂದರೆ ಹೂವೇ ಮತ್ತೆ ಮತ್ತೆ ದಿನೇ ದಿನೇ ಹೋಗುವಾಗ ದಿನದಲ್ಲಿ ಹೂ ಸಾರಿ ಗಿಡದಲ್ಲಿ ಹೂವೇ ಆಗೋದಿಲ್ಲ, ಗಿಡದ ಬೆಳವಣಿಗೆ ತುಂಬ ಕುಂಠಿತ ಆಗ್ತದೆ. ಅದೇ ಗಿಡ ತುಂಬ ಹಸಿರಾಗಿದ್ದರೆ ಹೂ ಕಡಿಮೆ ಆಗ್ತದೆ, ಗಿಡ ಬುಷಿ ಬುಷಿಯಾಗಿ ಆಗ್ತಾ ಹೋಗ್ತದೆ. ಆದರೆ ನಿಮ್ಮ ಗಿಡದಲ್ಲಿ ತುಂಬ ಗಿಡ ತುಂಬ ಚೆನ್ನಾಗಿ ಚಿಗುರು ಬಂದು ಹೂವಾಗಬೇಕಾದ್ರೆ ನಿಮ್ಮ ಗಿಡ ಯಾವ ರೀತಿ ಇರಬೇಕಂತ ಹೇಳಿದರೆ ಹಳದಿ ಮತ್ತು ಹಸಿರು ಎರಡು ಕಲರ್ ಕೂಡ ಮಿಶ್ರ ಆಗಿರಬೇಕು. ಅಂದರೆ ತುಂಬ ಹಸಿರು ಕೂಡ ಅಲ್ಲ, ನಾನು ಆಗ ಹೇಳಿದಾಗೇ ತುಂಬ ಹಳದಿ ಕೂಡ ಅಲ್ಲ. ಆ ಕಡೆ ನೋಡುವಾಗ ನಿಮಗೆ ಹಸಿರು ಅಂತಲೂ ಅನಿಸ್ಬಾರ್ದು, ಈ ಕಡೆ ನೋಡುವಾಗ ಹಳದಿ. ಅಂದರೆ ನಿಮಗೆ ಒಂದು ಎಲೆಯಲ್ಲಿ ಅಲ್ಲಿ ಹಸಿರು ಬಣ್ಣ ಕೂಡ ಕಾಣಬೇಕು, ಹಳದಿ ಬಣ್ಣ ಕೂಡ ಕಾಣಬೇಕು. ಹಾಗಿದ್ರೆ ನಿಮ್ಮದು ಆರೋಗ್ಯವಾದಂತಹ ಗಿಡ ಅಂತ ತಿಳಿಸ್ಬೇಕು ತಿಳಿಸ್ಬೋದು ಸ್ನೇಹಿತರೆ ನಾನು. ಅಂದರೆ ಆ ಒಂದು ಆ ರೀತಿ ಇದ್ದಲ್ಲಿ ಹೆಲ್ದಿ ಗಿಡ, ಅದರಲ್ಲಿ ಏನೇ ತೊಂದರೆ ಇಲ್ಲ. ಎಷ್ಟೇ ಗಿಡ ದೊಡ್ಡದಾದರೂ ಗಿಡದಲ್ಲಿ ಜಾಸ್ತಿ ಹೂವಾಗ್ತದೆ, ಗಿಡ ತುಂಬ ಹೂವಾಗ್ತದೆ. ನೀವು ಏನೇ ಗೊಬ್ಬರ ಹಾಕಿದರೂ ಅದು ಬೇಗ ಹೀರ್ಕೊಂಡು ನಿಮ್ಮ ಗಿಡದ ಬೆಳವಣಿಗೆ ಫಾಸ್ಟಾಗಿ ಆಗಿ ಗಿಡ ತುಂಬ ಹೂವಾಗ್ತದೆ, ಹಾಗೆ ಹೆಚ್ಚಿನ ಇಳುವರಿಯನ್ನು ಕೊಡ್ತದೆ. ಅದಕ್ಕೋಸ್ಕರ ನಾನು ಹೇಳಿದ್ದು, ತುಂಬ ಹಸಿರಿದ್ದರೂ ಹಸಿರಾಗಲಿಕ್ಕೂ ಬಿಡಬೇಡಿ ಅಥವಾ ತುಂಬ ಹಳದಿ ಆಗಲಿಕ್ಕೂ ಬಿಡಬೇಡಿ. ಮೀಡಿಯಮ್ ಹಳದಿ ಮತ್ತು ಯೆಲ್ಲೋ ಎರಡು ಮಿಶ್ರಿತವಾದಂಥ ಕಲರ್ನಲ್ಲಿ ಗಿಡ ಇದ್ದರೆ ಅದು ನಮ್ಮ ಮಲ್ಲಿಗೆ ಗಿಡಗಳು ಪರ್ಫೆಕ್ಟ್ ಅಂತ ಅರ್ಥ. ನೆಕ್ಸ್ಟ್, ಈ ರೀತಿ ಹಳದಿ ಆದರೆ ಅದಕ್ಕೆ ಏನು ಮಾಡಬೇಕು, ಏನು ನಮ್ಮ ಗಿಡವನ್ನು ಆರೋಗ್ಯವನ್ನಾಗಿ ಯಾವ ರೀತಿ ಮಾಡೋದು ಎಂಬುದು ಕೂಡ ಹೇಳ್ತೇನೆ. ಮೊದಲನೇದಾಗಿ ನಾವು ಒಂದು ಉತ್ತಮವಾದಂತಹ ಗೊಬ್ಬರ, ಅದು ನಿಮಗೆ ಬಿಟ್ಟದ್ದು. ನನ್ನ ಪರ್ಸ್ನಲ್ ಚಾಯ್ಸ್ ನಮ್ಮ ಗಿಡಗಳಿಗೆ ಹಟ್ಟಿ ಗೊಬ್ಬರ ನಾನು ಹಾಕೋದು. ಹಟ್ಟಿ ಗೊಬ್ಬರ ಹಾಕಿದರೆ ಅಥವಾ ದನದ ಸೆಗಣಿಯನ್ನು ಒಣಗಿಸಿ ಗಿಡಕ್ಕೆ ಪುಡಿ ಮಾಡಿ ಹಾಕಿದರೂ ಕೂಡ ಏನು ಡಾರ್ಕ್ ಆದಂಥ ಹಳದಿ ಬಣ್ಣ ಹೋಗಿ ಹಸಿರು ಮತ್ತು ಹಳದಿಯ ಮಿಶ್ರಿತ ಕಲರಲ್ಲಿ ನಮಗೆ ಗಿಡಗಳು ಕಾಣಲಿಕ್ಕೆ ಸಿಗ್ತದೆ. ಹಾಗೆಯೇ ಗಿಡದಲ್ಲಿ ಹೆಚ್ಚಿನ ಇಳುವರಿಯನ್ನು ಪಡೀಲಿಕ್ಕೆ ಸಾಧ್ಯ ಆಗ್ತದೆ. ಅದು ಅದು ಬಿಟ್ಟರೆ ನಿಮಗೆ ನನ್ನ ಪ್ರಕಾರ ಹೇಳೋದಾದರೆ ಹಿಂಡಿ ಮತ್ತು ಗೊಬ್ಬರವನ್ನು ಮಿಶ್ರ ಮಾಡಬೇಕು. ಅದು ನಿಮ್ಮ ಹತ್ರ ಆಗಲಿಲ್ಲ ಅಂತ ಆದರೆ ಹಿಂಡಿ ಮತ್ತು ಕಾಂಪೋಸ್ಟ್, ಯಾವುದು ಕೂಡ ಕಾಂಪೋಸ್ಟ್ ಹಾಕ್ಬೋದು. ಅದೂ ಇಲ್ಲ ನಮಗೆ ಹಿಂಡಿ ಹಾಕ್ಲಿಕ್ಕೂ ಕಷ್ಟ ಆಗ್ತದೆ, ಕಾಂಪೋಸ್ಟ್ ಹಾಕ್ಲಿಕ್ಕೂ ಕಷ್ಟ ಆಗ್ತದೆ ಅನ್ನೋ ಹಾಗಿದ್ರೆ ಒಳ್ಳೆಯ ಕ್ವಾಲಿಟಿ, ಫಸ್ಟ್ ಕ್ವಾಲಿಟಿಯಲ್ಲಿರುವಂತಹ ಎರೆಹುಳ ಗೊಬ್ಬರವನ್ನು ಹಾಕಬೇಕು ನೀವು. ಅದು ಕೂಡ ತುಂಬ ಒಳ್ಳೆಯದು ನಿಮ್ಮ ಗಿಡದ ಬೆಳವಣಿಗೆಗೆ, ತುಂಬ ತುಂಬ ತುಂಬಾ ಒಳ್ಳೆಯದು ಸ್ನೇಹಿತರೆ. ಅದು ಅದರ ಬಗ್ಗೆ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂತ ಹೇಳಿದರೆ ಎರೆಹುಳ ಗೊಬ್ಬರ ಕ್ವಾಲಿಟಿ ನೋಡ್ಕೊಂಡು ಹಾಕಿ, ಒಟ್ಟಾರೆಯಾಗಿ ಹಾಕಲಿಕ್ಕೆಲ್ಲ ಹೋಗಬೇಡಿ. ಕ್ವಾಲಿಟಿ ನೋಡಿ ಹಾಕಿ. ಖಂಡಿತವಾಗಿಯೂ ನಿಮ್ಮ ಗಿಡದಲ್ಲಿ ಏನು ಎಷ್ಟೇ ಹಸಿರಾಗಿದ್ದರೂ ನಿಮ್ಮ ಗಿಡ ಕಲರ್ ಚೇಂಜ್ ಆಗಿ ಹಳದಿ ಮಿಶ್ರಿತ ಹಸಿರು ಬಣ್ಣ ಮಿಶ್ರಿತ ಎರಡು ಕಲರ್ ಮಿಶ್ರಿತವಾಗಿ ನಿಮ್ಮ ಗಿಡ ಏನೋ ತುಂಬ ಚೆನ್ನಾಗಿ ಬರ್ತದೆ ಅಂತ ಹೇಳ್ತೇನೆ ನಾನು. ಇದು ಯಾಕಂತ ಹೇಳಿದರೆ ಇದು ನನ್ನ ಅನುಭವ. ಇದನ್ನೆಲ್ಲ ನನ್ನ ಮಲ್ಲಿಗೆ ಗಿಡಗಳಿಗೆ ನಾನು ಹಾಕಿ ನೋಡಿದ್ದೇನೆ. ಹಾಗಾಗಿ ನನ್ನ ಗಿಡಗಳಿಗೆ ಏನೆಲ್ಲ ಹಾಕ್ತೇನೆ ನೋಡಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ ಅಷ್ಟೇ, ಇನ್ನೇನಿಲ್ಲ. ಇದರಲ್ಲಿ ನಾನು ಇಷ್ಟು ಹೇಳಿದ್ರಲ್ಲಿ ಯಾವುದಾದ್ರೂ ಒಂದನ್ನು ಚಾಯ್ಸ್ ಮಾಡಿ. ಮತ್ತು ಇನ್ನೊಂದು ಏನಂತ ಹೇಳಿದರೆ, ನಿಮ್ಮ ಗಿಡಗಳಿಗೆ ಯಾವುದಾದ್ರೂ ಒಂದು ಗೊಬ್ಬರ, ಒಂದು ಸ್ಪ್ರೇಯನ್ನು ಸೆಟ್ ಮಾಡಿ ಸ್ನೇಹಿತರೆ. ಇಷ್ಟೇ. ನೀವು ಹದಿನೈದು ದಿನಕ್ಕೊಮ್ಮೆ ಗೊಬ್ಬರ ಚೇಂಜ್ ಮಾಡೋದು ಅಥವಾ ಯಾರೋ ಹೇಳಿದರು ಅಂತ ಚೇಂಜ್ ಮಾಡೋದು, ಆಹಾ ಅಲ್ಲ. ನಿಮ್ಮ ಗಿಡಗಳಿಗೆ ಯಾವುದಾದ್ರೂ ಒಂದು ಗೊಬ್ಬರವನ್ನು ಸೆಟ್ ಮಾಡಲೇಬೇಕು ನೀವು. ನನ್ನ ಗಿಡಗಳಿಗೆ ನಾನು ಹಟ್ಟಿ ಗೊಬ್ಬರವನ್ನು ಸೆಟ್ ಮಾಡಿದ್ದೇನೆ, ಮೈಕ್ರೋಲಾ ಮಲ್ಟಿಪ್ಲೆಕ್ಸ್ ಹೂವಾಗಲಿಕ್ಕೆ ಸೆಟ್ ಮಾಡಿದ್ದೇನೆ. ಹಾಗೆ ಹುಳ ಮತ್ತು ಏನಾದರೂ ಪ್ರಾಬ್ಲಮ್ ಬಂದರೆ ಫೇಗಸಸ್ ಇಷ್ಟನ್ನು ಮಾತ್ರ ನಾನು ಯೂಸ್ ಮಾಡೋದು. ಮಿಕ್ಕಿದ್ದು ಆಪ್ಷನಲ್, ನನಗೆ ಯಾವುದಾದ್ರೂ ಸಿಕ್ಕಿಲ್ಲ ಅನ್ನುವಾಗ ನಾನು ಅದನ್ನು ಆ್ಯಡ್ ಮಾಡ್ಕೊಳ್ತೇನೆ ವಿನಃ ಅದರ ಜೊತೆ ಅದನ್ನು ಬಿಟ್ಟು ಬೇರೆ ಗೊಬ್ಬರ ಹಾಕುವುದು, ಬೇರೆ ರೀತಿಯಲ್ಲಿ ನಾನು ಏನು ಎಕ್ಸ್ಪರಿಮೆಂಟ್ ಮಾಡೋದನ್ನೆಲ್ಲ ಮಾಡಲಿಕ್ಕೆ ಹೋಗುವುದಿಲ್ಲ. ಯಾಕಂತ ಹೇಳಿದರೆ ಈಗ ನೋಡಿ, ನಾವು ಒಂದು ಗೊಬ್ಬರ ಹಾಕ್ತೇವೆ, ಒಂದೇ ಅಟೆಂಪ್ಟಲ್ಲಿ ಕೆಲವೊಂದು ಗೊಬ್ಬರದಲ್ಲಿ ನಮ್ಗೆ ಒಳ್ಳೆ ರಿಸಲ್ಟ್ ಕಾಣಲಿಕ್ಕೆ ಸಿಗುವುದಿಲ್ಲ. ಯಾಕಂತ ಹೇಳಿದರೆ ಕೆಲವೊಂದು ನಮ್ಮ ಗಿಡದ ಬೆಳವಣಿಗೆ ಕೂಡ ಅಷ್ಟೇ ಕುಂಠಿತ ಆಗಿರ್ತದೆ. ಹಾಗಾಗಿ ಒಂದೇ ರಿಸಲ್ಟಿನಲ್ಲಿ ನಮಗೆ ಒಳ್ಳೆಯ ಸಾರಿ ಗೊಬ್ಬರದಲ್ಲಿ ಒಳ್ಳೆಯ ರಿಸಲ್ಟ್ ಕಾಣಲಿಕ್ಕೆ ಸಾಧ್ಯ ಇರೋದಿಲ್ಲ. ಹಾಗಾಗಿ ನಾವು ಒಂದು next ten to fifteen days ಬಿಟ್ಟು ಇನ್ನೊಮ್ಮೆ ಆ ಗೊಬ್ಬರಗಳನ್ನು ಹಾಕಿದಾಗ ನಮ್ಮ ಗಿಡದಲ್ಲಿ ನಮಗೆ ಚೇಂಜಸ್ ಕಾಣ್ತದೆ. ಅದೇ ನೀವು ಒಂದು ಗೊಬ್ಬರ ಹಾಕಿ ಟೆನ್ ಟು ಫಿಫ್ಟೀನ್ ಡೇಸ್ ಬಿಟ್ಟು ಇನ್ನೊಂದು ಗೊಬ್ಬರ ಹಾಕ್ತೀನಿ ಅನ್ನುವಾಗ ಏನಾಗ್ತದೆ ಅಂತ ಹೇಳಿದರೆ, ಆ ಗಿಡಗಳಿಗೆ ಅದು ಗೊಬ್ಬರವನ್ನು ಹೀರ್ಕೊಳ್ಳು ಹೀರ್ಕೊಂಡು ಅದಕ್ಕೆ ಬೇಕಾದಂತಹ ಏನು ಪೌಷ್ಟಿಕಾಂಶ ಅದು ಒಂದು ಗೊಬ್ಬರದಲ್ಲಿ ಬೇರೆಯೇ ಇರ್ತದೆ ಪೌಷ್ಟಿಕಾಂಶ ಗೊಬ್ಬರ, ಈ ಗೊಬ್ಬರದಲ್ಲಿ ಬೇರೆಯೇ ರೀತಿಯಾದಂತಹ ಪೌಷ್ಟಿಕಾಂಶ ಗೊಬ್ಬರಗಳಿರ್ತದೆ. ಆಗ ಏನಾಗ್ತದೆ ಅಂತ ಹೇಳಿದರೆ ಎರಡು ಗೊಬ್ಬರಗಳು ಕೂಡ ನಮ್ಮ ಗಿಡಗಳಿಗೆ ಮ್ಯಾಚ್ ಆಗೋದಿಲ್ಲ. ಅದಕ್ಕೋಸ್ಕರ ಯಾವುದಾದ್ರೂ ಒಂದು, ಅದು ಪ್ಯೂರ್ಲಿ ಆಪ್ಷನಲ್ ನಿಮಗೆ ಬಿಟ್ಟದು, ನಿಮಗೆ ಯಾವುದು ಈಸಿಯಾಗಿ ಸಿಗ್ತದೆ ನೋಡಿ ಅದನ್ನು ನೀವು ಆರಿಸಿಕೊಳ್ಳಿ. ನಾನು ಇಲ್ಲಿ ನನ್ನ ಗಿಡಗಳಿಗೆ ನಾನು ಆಗ ಹೇಳಿದ ಹಾಗೆಯೇ ಹಟ್ಟಿ ಗೊಬ್ಬರ, ಅದು ನನ್ನ ಗಿಡಗಳಿಗೆ ಒಳ್ಳೆ ರಿಸಲ್ಟ್ ಕೊಡ್ತದೆ, ಕೆಮಿಕಲ್ ರಹಿತವಾದಂತಹ ಗೊಬ್ಬರ ಅದು, ಏನು ದನದ ಸೆಗಣಿಯ ಗೊಬ್ಬರ. ಅದು ಬಿಟ್ಟರೆ ಇನ್ನೇನು ನಾನು ಎಕ್ಸ್ಟ್ರಾ ಆ್ಯಡ್ ಮಾಡಲಿಕ್ಕೆ ಹೋಗೋದಿಲ್ಲ. ಇತ್ತೀಚೆಗೆ ನಾನು ಹಿಂಡಿಯನ್ನು ಹಾಕಿದ್ದೇನೆ, ಅದೆಲ್ಲ ನಮಗೆ ಬಿಟ್ಟದ್ದು. ಯಾಕಂತ ಹೇಳಿದರೆ ನಮ್ಮ ಗಿಡ ಹೂವು ಎಷ್ಟು ಆಗ್ತದೆಯೋ ಅಷ್ಟೇ ನಮ್ಮ ಗಿಡದ ಮೇಲೆ ಕೂಡ ನಾವು ಆರೈಕೆ ಮಾಡಬೇಕು, ಗಿಡದ ಮೇಲೆ ಒಂದು ಕಾನ್ಸಂಟ್ರೇಷನ್ ಇರಬೇಕು, ಅಷ್ಟೇ ತಾಳ್ಮೆ ಇರಬೇಕು. ಯಾಕಂತ ಹೇಳಿದರೆ ನಾವು ಹಾಕುವಂತಹ ಗೊಬ್ಬರದಲ್ಲಿ ಒಂಚೂರು ಆ ಕಡೆ ಈ ಕಡೆ ಆದರೂ ನಮ್ಮ ಗಿಡದ ಏನು ಬೆಳವಣಿಗೆನೇ ಚೇಂಜಸ್ ಆಗ್ತದೆ. ಅದಕ್ಕೋಸ್ಕರ ನಾನು ಹೇಳಿದೆ ನೋಡಿ, ನಾವು ಒಟ್ಟಾರೆಯಾಗಿ ಗೊಬ್ಬರ ಹಾಕಿ ಗಿಡ ಹಳದಿಯಾಗಿ ಎಲೆ ಉದುರಿ ನಾಳೆ ನಾವು ಒಂದು ಸಮಸ್ಯೆಯನ್ನು ಎದುರಿಸೋದಕ್ಕಿಂತ ಒಂದೇ ಗೊಬ್ಬರವನ್ನು ಹಾಕಿ ಒಂದು ಕ್ವಾಂಟಿಟಿ ರೂಪದಲ್ಲಿ ಹಾಕಿದರೆ ನಮ್ಮ ಗಿಡದ ಬೆಳವಣಿಗೆ ವೇಗವಾಗಿ ಆಗಿ ನಮಗೆ ಹೆಚ್ಚಿನ ಇಳುವರಿಯನ್ನು ಪಡೆಯಬಹುದು. ಇಷ್ಟೇ ಸ್ನೇಹಿತರೆ, ಇನ್ನೇನಿಲ್ಲ. ಅಂದರೆ ಏನು ಹೇಳ್ತಾರೆ, ಕಲಿಯುವ ತನಕ ಬ್ರಹ್ಮವಿದ್ಯೆ, ಕಲಿತ ನಂತರ ಮಂಗನ ವಿದ್ಯೆ ಅಂತ ಹೇಳ್ತಾರೆ. ಮಲ್ಲಿಗೆ ಗಿಡದಲ್ಲೂ ಅಷ್ಟೇ. ಆದರೆ ತುಂಬಾ ಕಷ್ಟ ಇದೆ, ತುಂಬಾ ಎಫರ್ಟ್ ಹಾಕಬೇಕು. ಹಂಡ್ರೆಡ್ ಪರ್ಸೆಂಟ್ ನಾವು ಎಫರ್ಟ್ ಹಾಕಿದರೆ ನಮಗೆ ಒಳ್ಳೆ ರಿಸಲ್ಟ್ ಬರ್ತದೆ. ಮನೆಯಲ್ಲಿರುವ ಪುಟ್ಟ ಮಕ್ಕಳನ್ನು ಯಾವ ರೀತಿ ನಾವು ನೋಡ್ಕೊಳ್ತೇವೋ ಅದೇ ರೀತಿ ಮಲ್ಲಿಗೆ ಗಿಡಗಳನ್ನು ನೋಡಿಕೊಂಡ್ರೆ ಮಾತ್ರ ನಮಗೆ ಹೆಚ್ಚಿನ ಇಳುವರಿಯನ್ನು ಪಡೆಯಬಹುದು. ಇಲ್ಲ ಅಂದರೆ ಖಂಡಿತವಾಗಿಯೂ ಸಾಧ್ಯ ಇಲ್ಲ ಸ್ನೇಹಿತರೆ. ಇದು ನನ್ನ ಅನುಭವದ ಮಾತು ಸ್ನೇಹಿತರೆ.
ನಾನು ಮಾಡಿದ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಎಲ್ಲರಿಗೂ ಧನ್ಯವಾದ. ಇಷ್ಟವಾದಲ್ಲಿ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಏನಾದರೂ ನಿಮಗೆ ಡೌಟ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ನಾನು ಖಂಡಿತವಾಗಿಯೂ ಅಲ್ಲೇ ನಿಮಗೆ ನಾನು ಉತ್ತರಿಸ್ತೇನೆ.